ಈಗ ಹೇಳಿಕೆ ಮತ್ತು ಸರ್ಕಾರದ ಕ್ರಮ ನೋಡಿದ್ರೆ, ಯಾರು ಗಣಪತಿಯನ್ನ ಪ್ರತಿಷ್ಠಾಪನೆ ಮಾಡಿ ಮೂರ್ತಿಯನ್ನ ಇಟ್ಟಿದ್ದಾರೋ ಅಂತ ಕಿರಣ್ ಅನ್ನುವರ ಮೇಲೆ ಎ ಒನ್ ಆರೋಪಿ, ಕಲ್ಲು ಹೊಡೆದವರಿಗೆ ಅಮಾಯಕರು ಅನ್ನುವಂಥ ಭಾವನೆಗಳು ಇವತ್ತು ಮುಂದುವರಿತಾ ಇದೆ. ಆ ಹಿನ್ನೆಲೆಯಲ್ಲಿ ಸರ್ಕಾರ ಮಾಡುವಂಥ ಒಂದೊಂದು ನಿಲುವು ಕೂಡ ಅತ್ಯಂತ ಖಂಡನಾರ್ಹವಾಗಿದೆ. ಮತ್ತು ಈ ಜಗತ್ತಿನಲ್ಲಿ ನಾವು ಕಂಡಿರುವಂಥ ಸತ್ಯ ಏನಂತ ಹೇಳಿದ್ರೆ, ಬಹುಸಂಖ್ಯಾತರಿಂದ ಅಲ್ಪಸಂಖ್ಯಾತರ ಮೇಲೆ ಕೆಲವು ಕಡೆಗಳಲ್ಲಿ ತೊಂದರೆ ಆಗುತ್ತೆ ಅಂತ ನಾವು ಕೇಳಿದೆವು. ಆದರೆ ಕರ್ನಾಟಕದಲ್ಲಿ ಹಾಗಲ್ಲ. ಅಲ್ಪಸಂಖ್ಯಾತರಿಂದಲೇ ಬಹುಸಂಖ್ಯಾತರು ಬದುಕಲಿಕ್ಕೆ ಆಗದಿರುವಂಥ ಪರಿಸ್ಥಿತಿಯನ್ನು ಸರ್ಕಾರ ಇವತ್ತು ನಿರ್ಮಾಣ ಮಾಡಿರುವಂಥ ಒಂದು ಅಪರೂಪದ ಘಟನೆ, ಅಪರೂಪದ ದೌರ್ಜನ್ಯಕಾರಿ ಅಂತ ಘಟನೆ ಇವತ್ತು ಕರ್ನಾಟಕದಲ್ಲಿ ನಡೀತಾ ಇದೆ. ಅದಕ್ಕೆ ಕಾಂಗ್ರೆಸ್ ಸರ್ಕಾರ ಅಂತ ದೌರ್ಜನ್ಯ ಮಾಡುವವರಿಗೆ ರಕ್ಷಣೆ ಕೊಡ್ತಾ ಇದೆ ಅನ್ನೋದನ್ನು ಉಲ್ಲೇಖ ಮಾಡಬೇಕಾದಂಥ ಅನಿವಾರ್ಯತೆ ಇದೆ. ನಾನು ಸರ್ಕಾರದ ಯಾವ ರೀತಿ ಮಟ್ಟಕ್ಕೆ ಹಿಡಿದು ಬಿಟ್ಟಿದೆ ಅಂತ ಹೇಳಿದರೆ, ಶಿಕ್ಷಕರೊಬ್ಬರಿಗೆ ಪ್ರಶಸ್ತಿ ಕೊಟ್ಟಿರುವಂಥ ಪ್ರಕರಣದಲ್ಲಿ ಅನ್ಯಾಯ ಆಗಿದೆ, ನೀವು ತಡೆ ಹಿಡಿದ ತಪ್ಪು ಅಂತ ಹೇಳಿದಕ್ಕೋಸ್ಕರ ಉಡುಪಿಯ ಶಾಸಕರ ಮೇಲೆ ಕ್ರಿಮಿನಲ್ ಕೇಸ್ ದಾಖಲಾಗುತ್ತೆ. ಮಣಿಪಾಲದ ಕೆ ಎಂ ಸಿಯಲ್ಲಿ ಒಬ್ಬ ಹೆಣ್ಮಗಳು ಹೇಳ್ತಾಳೆ, ನನ್ನ ಮೇಲೆ ಮತೀಯ ಕಾರಣಗಳಿಗೋಸ್ಕರ ನನ್ನ ಮೇಲೆ ದೌರ್ಜನ್ಯ ಆಗ್ತಾ ಇದೆ, ಇದನ್ನ ಎನ್ ಐ ಎ ತನಿಖೆ ಮಾಡಬೇಕು ಅಂತ ಹೇಳುವಂಥ ಮಟ್ಟಕ್ಕೆ ಇವತ್ತು ಸಮಾಜದಲ್ಲಿ ವಾತಾವರಣ ನಿರ್ಮಾಣ ಆಗ್ತಾ ಇದ್ರೆ, ಸರ್ಕಾರ ಮೌನವಾಗಿದ್ರೆ ಯಾವ ರೀತಿ ಸಮಾಜದ ಬದುಕಾಗಬೇಕು ಅನ್ನುವಂಥ ಪ್ರಶ್ನೆ ಇದ್ರೆ, ಸಹಜವಾಗಿ ಪ್ರತಿಪಕ್ಷವಾದಂಥ ನಾವು ಬೀದಿಗಿಳಿದು ಹೋರಾಟ ಮಾಡುವಂಥ ಪರಿಸ್ಥಿತಿಯನ್ನ ಕಾಂಗ್ರೆಸ್ ಸರ್ಕಾರ ನಿರ್ಮಾಣ ಮಾಡಿದೆ ಅನ್ನುವಂಥ ಆಪಾದನೆಯನ್ನು ಮಾಡಬೇಕು. ಸರ್ಕಾರ ಆರೋಪಿಗಳಿಗೆ ರಕ್ಷಣೆ ಕೊಡುವಂಥ ಪರಿಸ್ಥಿತಿಗಳಿದೆ. ನಾನು ಹೇಳಿದ್ನಲ್ಲ, ಕಲ್ಲು ಹೊಡೆದವರಿಗೆ ಆಕಸ್ಮಿಕ ಬಂತು, ಗಾಳಿಯಲ್ಲಿ ಕಲ್ಲು ಬಂತು ಅಂತೇಳಿ ಗ್ರಾಮಾಂತರ ಹೇಳಿ ಹೇಳಿಬಿಟ್ರೆ ಇನ್ನು ಸಮಾಜವನ್ನು ರಕ್ಷಣೆ ಮಾಡೋರು ಯಾರು? ಈ ಹಿನ್ನೆಲೆಯಲ್ಲಿ ಪ್ರತಿಪಕ್ಷವಾಗಿ ನಾವು ಇದನ್ನ ವಿರೋಧಿಸದೆ ಬೇರೆ ದಾರಿ ಇಲ್ಲ. ಆ ಕಾರಣಕ್ಕೆ ರಾಜ್ಯದಾದ್ಯಂತ ಹೋರಾಟ ಮಾಡುವುದನ್ನು ಕೈಗೆತ್ತಿಕೊಳ್ಬೇಕಾ ಅನ್ನೋದ್ರ ಬಗ್ಗೆ ನಾವು ಯೋಚನೆ ಮಾಡ್ತಾ ಇದ್ದೇವೆ.